ಯವ್ವ, ಯಾರೂ ಇಲ್ಲ. ಮೊದಲು ನಮ್ಮ ಡೂಮಿ ಬಂಗಾರಿ ಇರಬಾರ್ದು, ಯಾಕಂದ್ರೆ ನಾ ಸೀರೆ ತಂದೀನಿ ಈಗ ನಮ್ಮ ಮಲ್ಲಿಕಾಗ. ಮತ್ತು ನೋಡಿಲ್ಲ ಅಂದ್ರೆ ನನಗೆ ತಂದಿಯ ಅಂತಂದು ಕಸ್ಕೊಂಡ್ಬಿಡ್ತಾಳ. ನಾನು ಹೋಗಿ ಮುಚ್ಚಿರ್ತೀನಿ. ಸಂಜೆಗೆ ಹೋಗಿ ನಮ್ಮ ಮಲ್ಲಿಕಾಗ ಉಡಿಸಿ ನೋಡ್ತೀನಿ ಹೆಂಗೆ ಕಾಣ್ತಾಳ ಅಂತ. ಹ್ಞೂ
ಇವ್ರು ಬಂದಂಗ ಆತಲ್ಲ, ಬಂದಂಗಾತು ನೋಡ್ದ ನೆರಳು ಬಿತ್ತು. ಒಳಗಿಂದ ಬರಕ್ಲೇನೆ ಎಲ್ಲಿ ಹೋದ್ರಿ ಇವರು? ಕೊನೆಗೆ ಏನಾರು ಹೋದ್ರನ? ನೋಡ್ಕೊಂಬರ್ತೇನೆ ಅಂದ್ರ.
ಮತ್ತೆ ಬಂದ್ಕಿಂದ ಜಲ್ದಿ ಕಾಟದ ಬುಡಕಿಟ್ಬಿಡ್ತೀನಿ.
ಇನ್ನೇ ಇದರ ದನಿ ಆದಂಗಾತು. ಹಾಂ, ಮಕ್ಕೊಂಡ್ಬಿಟ್ಟಾನ ರೀ? ಎದ್ದೇಳ್ರಿ.
ಏನೋ ಯಪ್ಪ ನಿನ್ ಕಿರಿಕಿರಿ, ಬ್ಯಾಸರಾಗಿ ಬಂದು ಮಕ್ಕೊಂಡ್ರು ಬಿಡಾಕತ್ತಿಲ್ಲಲ್ಲ ನಿನಗಂತ್ರು. ನಿಮ್ಮ ಅಣ್ಣದೇರು ಬಂದ್ರೆ ಹೋಗಲ್ಲಿ ಮಾತಾಡ್ಕೊತ ಕುಂದ್ರಬಾರ್ದ? ನನಗೆ ಯಾಕೆ ಜೀವ ತಿಂತಿ?
ಎದ್ದೇಳ್ತ್ರೆ ಏನು ಬಿಸಿ ಬಿಸಿ ಕೊಡ್ಬೇಕಾ? ಹಾ ನೋಡ್ರಿ ಮತ್ತೆ.
ನೆಮ್ಮದಿಯಾಗಿ ಒಂದಿಟ್ಟು ಮಲ್ಕೊಳಕ್ಕೂ ಬಿಡುದಿಲ್ಲಲ್ಲ ತಾಯಿ, ಏನಾತ್ ಹೇಳು.
ತಾಯ ನಾನು ತಾಯ ನಿನಗೆ ನನ್ನ ತಾಯಿ ಆಗ್ಬೇಕನ? ನಿಮ್ಮ ಮಕ್ಕಳಿಗೆ ನಾನು ತಾಯಿ. ಹ್ಮ್ ಅದನ್ನ ತಿಳ್ಕೊರಿ ಸ್ವಲ್ಪ ತಾಯಿ ಅಂತ. ಏನಾತಂದ್ರೆ ಹಾ ಇಷ್ಟೊತ್ತನೇ ಮಲ್ಕೋತಾರ ಯಾರ ಗಂಡಸರು? ಅಲ್ಲಿ ನಡ್ರಿ, ಇಲ್ಲಿ ಹೊಲಕ್ಕೆ ಹೋಗೋಣಂತ.
ಏ ನಾ ಬರಂಗಿಲ್ಲ, ನಾನು ಸ್ವಲ್ಪ ಮಲ್ಕೋತೀನಿ, ನನಗೆ ಬ್ಯಾಸರ ಆಗೈತಿ. ಏನಿಂದು? ಏ ನಾ ಸುಮ್ಮಿದ್ದಂಗೆ ಸುಮ್ಮಿದ್ದಂಗೆ ಬರೀ ಜ್ವರ ಮಾತಾಡ್ತಿ ಬಿಡು.
ಯಾಕ ನಾಲ್ಗೆ ಭಾಳ ಉದ್ದ ಬರಾಕತ್ತೈತಿ ಏನು? ಯಾಕೆ ಎರಡು ಮೂರು ದಿನ ಆಯ್ತು ಏನು ಕೊಟ್ಟಿಲ್ಲ ಅಂತ ಕೊಡ್ಬೇಕನ?
ಹೌದಾ, ಕೊಡ್ತೀಯ? ಕೊಡು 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 ಕೊಡು. ಏನು ಕೊಡ್ತೀಯ? ಮುತ್ತು ಕೊಡ್ತೀನ? ಹಾಂ ಕೊಡು, ಈಗ ಯಾರೂ ಇಲ್ಲ. ಹ್ಞೂ
ಮುತ್ತು ಬೇಕಾ? ತಗೋ ಕೊಡ್ತೀನಿ. ಹಾ ಒಂದೊಂದ ತಗೋ. ಹಾ ತಗೋರಿ ಮುತ್ತು ತಗೋರಿ. ಹಾ ಇನ್ನೊಂದು ಎರಡು ಬೇಕನ ಮುತ್ತು? ಅಳೋದು ನಿಲ್ಸ್ರಿ ಸಾಕು, ಅಳಕತ್ತ. ಏ ಎರಡು ಮೂರು ದಿನ ಬಿದ್ದಿಲ್ಲಲ್ಲ ಅದಕ್ಕೆ ಭಾಳ ಉದ್ದ ಬರಾಕತ್ತೈತಿ ನಾಲ್ಗೆ. ಈಗ ಹೆಂಗ ಹೋತ್ ನೋಡ್ ಒಳಗ. ಹಾ ಹಂಗ ನೀನ ದಿನಾಲುನು ಕೊಡ್ತಿರ್ಬೇಕು, ಅವಾಗನ ದಾರಿಗೆ ಬರೋದು ನೀನು. ಹಾ ನಡಿ, ಅಲ್ಲಿ ಹೋಗೋಣ ಹೊರಗೆ ಹೋಗಿ ಆ ಬಡ್ಡಿ ಇಸ್ಕೊಂಬರೋಣಂತ. ಅವ ರಾಜ ಹೋಗ್ಯಾನ, ರಜೆ ತಗೊಂಡು ಈಗ ಒಂದ್ ತಿಂಗಳು ಬರಂಗಿಲ್ಲ ಅಂತ ಅವನ ಲಗ್ನ ಅಂತ ಹೋಗ್ಯಾನ. ನಡಿ ಇಬ್ರು ಕೂಡಿ ಹೋಗಿ ವಸೂಲಿ ಮಾಡ್ಕೊಂಬರೋಣ.
ನಿನ್ನ ಕೈ ಮುಗಿತೀನಿ, ಬೇಕಂದ್ರೆ ಕಾಲು ಹಿಡ್ಕೊಂಡ್ಬಿಡ್ತೀನಿ. ನನಗೆ ಹಿಂಗೆ ಹೊಡಿಬೇಡ ಯವ್ವ, ಹೊಡಿಬೇಡ. ಹೊಡಸ್ಕೊಂಡು ಹೊಡಸ್ಕೊಂಡು ಮುಪ್ಪಾಗ್ಬಿಟ್ಟಿನಿ ನಾನು. ಹೊಡಿಬೇಡ ಬಂಗಾರಿ, ಹೊಡಿಬೇಡ. ನಿನಗೆ ಎರಡು ಮಕ್ಕಳು ಕೊಟ್ಟಿನಿ, ಆದ್ರೂ ಹೊಡಿತೀಯಲ್ಲ. ಅವ್ವ, ನನಗಂತೂ ಇರೋದಾಗೋದಿಲ್ಲ ಮನ್ಯಾಗ, ಹೋಗ್ಬಿಡ್ತೀನಿ.
ನಿಮ್ಮ ವಂಶ ಬೆಳಿಬೇಕಂತ ಹೇಳಿ ಹಡ್ದು ಕೊಟ್ಟಕಿ ನಾನು. ಏನ ಕಣ್ಣು ಒರೆಸ್ಕೊಂಡು ನಡಿ ಹೋಗೋಣ. ನಿಂತ ಅಳ್ಕೊಂತ ಹೆಂಗಸರ್ಗೈತೆ ಜೋಕ್ಮಾರ. ನೀನೇನಿಲ್ಲ, ಇನ್ನ ರಾತ್ರಿ ಅದಾವ ಬಾ. ಈಗ ಇಷ್ಟಕ್ಕ ಬಿಡ್ತೀನಿ, ಏನಾರು ಜಾಸ್ತಿ ಮಾತಾಡಿದೆ ಅಂದ್ರೆ ರಾತ್ರಿ ಮತ್ ನೋಡ್ ಮತ್ತೆ ಬಿಸಿ ಬಿಸಿ ಕಜ್ಜಾಯ ಬಿಸಿ ಬಿಸಿ ಕಜ್ಜಾಯ ಮಾಡಿ ಕೊಡಲೆ ನಾನು ಅಂತೀನಿ ನೋಡ್. ಮತ್ತೆ ಹೆಂಗ್ ಮಾಡ್ತಿ? ಅಳೋದು ನಿಲ್ಲಿಸಿ ಕಣ್ಣೀರು ಒರೆಸ್ಕೊಂಡು ಸೀದಾ ಊಟ ಮಾಡ್ಕೊಂಡು ನಡಿ ಅಲ್ಲಿ ಹೊರಗೆ ಹೋಗೋಣ. ಹೋಗಿ ಯಾರ್ಯಾರ ಮನೆಗೆ ಎಷ್ಟು ಕೊಡೋದೈತಿ ಒಂದು ಬುಕ್ ತಗೋ. ಎಲ್ಲರೂ ಬಡ್ಡಿನೇ ಕೊಡಕ್ ರೆಡಿ ಇಲ್ಲ, ಅಸಲು ಕೊಡಕ್ ರೆಡಿ ಇಲ್ಲ. ನಾನು ಸುಮ್ಮದಿನ ಅಂತೇಳಿ ಎಲ್ಲರೂ ಆಟ ಆಡ್ಸಕತ್ತಾರ ನಾನು. ನಡಿ ಬುಕ್ಕ ಪೆನ್ನು ಮೊದ್ಲಿಂದ ಏನೇನದ ಹುಟ್ಟು ಕಾಗದಪತ್ರ ಹುಟ್ಟು ತಗೋ ನಡಿ, ಮಾತಾಡೋಣ ಅಂತಲ್ಲಿ ಹೋಗಿ ಗಂಡಸಾಗಿ ಮಾತಾಡು, ಹೆಂಗಸರ್ಗೈತೆ ನೀನ್ ತಳ್ಕೊತಿಂದ್ರ ಬೇಡ ಅಲ್ಲಿನೂ.
ಆಯ್ತು ನಡಿ ಬಂಗಾರಿ, ನಡಿ, ನಾನು ಬರ್ತೀನಿ, ಮಾರಿ ತಕೊಂಡ್ ಬರ್ತೀನಿ. ಹಿಂಗ ಬರ್ಲಿ ಏನ ಹೆಂಗ ಹೇಳು.
ಹ್ಮ್ ಈಗ ಹೊರಗೆ ಹೋಗ್ತೀನಿ, ಸೀದಾ ಮಾರಿ ತಕೊಂಡು ಬಾ ಅಲ್ಲಿ ನಿಂತಿರ್ತೀನಿ. ಹಾ ಕೂತಿಂದು ನಡಿ ಮತ್ತೆ ಮತ್ತೆ ಅಲ್ಲಿ ಹೋಗಿ ನನಗೆ ಹಸು ಆಗಾಕತೈತಿ ನಡಿ ಮನೆಗೆ ಹೋಗೋಣ ಅಂತ ಅನ್ನೋದೇನ್ ಬೇಡ. ಹಾ
ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ, ಕೊನೆಗೇನು ಅರಿಯಲಾರೆ ಮರೆಯಾಗಿ ಹೋಗತೀನಿ.
ಮಲ್ಲಿಕಾ ಎಲ್ಲಿದಿ ಬಾ, ನಿನ್ನ ಮಾರಿ ನೋಡಿನಿ ಅಂದ್ರೆ ಏನೋ ಒಂಥರ ಖುಷಿ ಆಗುತ್ತೆ. ಎಲ್ಲಿದಿ ಬಾ ಮಲ್ಲಿಕಾ.
ಛೇ, ಇನ್ನೂ ಬರಲಿಲ್ಲ ನೋಡು, ಎಷ್ಟೊತ್ತಾಯ್ತು ನಾ ಬಂದು ನಿಂತು, ಬ್ಯಾಸರ ಆಕತ್ತು. ಹೇಳಿನಿ, ಮೆಸೇಜ್ ಮಾಡೀನಿ ಜಲ್ದಿ ಬಾ ಅಂತ ಹೇಳಿ, ಆದರೂ ನನಗೆ ಇಷ್ಟೊಂದು ಕಾಯಿಸ್ತಾನೆ. ನಿಂದರು, ನಾನು ಒಂದ್ಸರಿ ಹಿಂಗೆ ಕಾಸ್ತೀನಿ, ಅವಾಗ ಗೊತ್ತಾಗುತ್ತೆ. ಅಮ್ಮ
ಏಯ್, ಅನ್ಸ್ಕೊಂಬಿಟ್ಟೆನ ನಾನು?
ಆ ಕಡೆ ನಾನು ಮಾತಾಡಂಗಿಲ್ಲ. ನಾ ಎಷ್ಟೊತ್ತಾಯ್ತು ಗೊತ್ತನ್ನ ಇಲ್ಲಿ ಬಂದು ನಿಂತು, ನನಗೆ ತುಂಬ ಬ್ಯಾಸರ ಆಗತೈತಿ, ನಾ ಹೋಗ್ತೀನಿ ಹೋಗು.
ಬಂಗಾರಿ, ಕೆಲಸ ಇತ್ತು, ಈ ಕಡೆ ಹೊಳ್ಳಿ ನೋಡಿಲಿ, ಎಷ್ಟು ಚಂದ ಕಾಣಕತ್ತಿ ಇವತ್ತು ನೀನು. ಹಾಂ,
ಕಾಯಿಸುವ ಹುಡುಗರನು ಯಾರು ಪ್ರೀತಿಸಬಾರದು, ಪ್ರೀತಿಸುವ ಹುಡುಗಿಯರ ಯಾರು ನೋಯಿಸಬಾರದು. ಕಾಯಿಸಿದರು ನೋಯಿಸಿದರು ನಾನು ನಿನ್ನ ಪ್ರೀತಿಸುವೆ, ನಾನು ನಿನ್ನ ಪ್ರೀತಿಸುವೆ.
ಮತ್ತು ನಾನು ಅಷ್ಟು ಪ್ರೀತಿಸ್ತೀನಿ ಅಂತ ಈ ಕಡೆ ಹೊಳ್ಳಿ ನೋಡು. ಸಾರಿ, ಇನ್ನೆಮ್ಮೆ ಈ ಥರ ಕಾಯಿಸಲ್ಲ. ಹಾಂ, ಈ ಕಡೆ ಹೊಳ್ಳಿ ನೋಡು ಚಿನ್ನ. ಈ ಬೆಂಕ ಬಿಡು ಬಿಡು, ನಾ ನಿನ್ನ ಬಲ್ಲೆನು, ಮನಸ್ಸನ್ನು ಕೊಡು ಕೊಡು, ನಾ ಇಲ್ಲೇ ನಿಲ್ಲುವೆನು.
<laughs> ನನಗೆ ನಾಚಿಗೆ ಬರಾಕತೈತಿ, ನನಗೆ ನೋಡ್ಬೇಡ ನೀನು.
ಹೌದಾ, ನಾಚಿಗೆ ಬರತೈತಿ? ನೋಡೋಣ, ನಿನ್ನ ಕಣ್ಣಲ್ಲಿ ನಾನು ಕಣ್ಣಿಟ್ಟು ನೋಡ್ತೀನಿ, ಎಷ್ಟು ನಾಚಿಗೆ ಬರುತ್ತೆ ಅನ್ನೋದು. ಏ, ನೀನು ಎಷ್ಟು ನಾಚ್ಕೊಂತೀನಿ ನೀನು? ಹಾಂ, ಏ ಕಳ್ಳಿ, ಏಯ್ ಸ್ವಲ್ಪ ನಗು. ಆಯ್ತಪ್ಪ, ತಪ್ಪಾಯ್ತು, ಇದೇ ಲಾಸ್ಟು, ಇದೇ ಫಸ್ಟು, ಇನ್ನು ಮೇಲೆ ಒಟ್ಟ ಲೇಟಾಗಿ ಬರಲ್ಲ ಆಯಿತಾ? ಇಲ್ಲೇ ಕುತ್ಕೊಂಡು ಮಾತಾಡೋಣ.
ಅಲ್ಲಿ ಕೆರೆ ಹತ್ರ ನೀರಿನ ಕಾಲು ಬಿಟ್ಕೊಂಡು ಮಾತಾಡ್ಕೊಂಡು ಕುತ್ಕೊಳ್ಳೋಣ.
ಏಯ್ ಬೇಡ, ಅವ ಮೀನು ಇರ್ತಾವೆ ಕಡಿತಾವು ಕಾಲಿಗೆ, ಎಲ್ಲಿ ಬೇಡ, ಮಾತಾಡ್ಕೊಂಡು ಇಲ್ಲೇ ಕುಂದ್ರೋಣ. ಹ್ಞೂ, ಇಲ್ಲೇನು ಯಾರೂ ಬರಂಗಿಲ್ಲ. ನೋಡ್ತಾ ಇದ್ರೆ ಹಂಗೆ ನೋಡಬೇಕು ಅನ್ಸತ್ತೆ ನೋಡು, ಎಷ್ಟು ಚಂದ ಇದೆ ಗೊತ್ತಾ ನೀನು. ನಿಮ್ಮ ಅವನ ಥರ ಡುಮ್ಮಗ ಇಲ್ಲ ಬಾ, ನಿಮ್ಮ ಅಪ್ಪನ ಥರ ಇದ್ದೀ ನೀನು. ಇಲ್ಲಿಕಂದ್ರೆ ನಿಮ್ಮ ಅವನು ಹೋತಿದ್ದೆ ಅಂದ್ರೆ ಹಾಂಡೆ ಹಾಂಡೆ ಥರ ಇರ್ತಿದ್ದಿ.
ನನಗೆ ನಾಚಿಗೆ ಬರ್ತೈತಿ, ನೀ ಹಂಗೆಲ್ಲ ಮಾತಾಡಬೇಡ. ನಾನು ನಮ್ಮಪ್ಪನ ಹೋಗ್ತೀನಿ, ನಮ್ಮ ಅಣ್ಣ ನಾವು ಇಬ್ರು, ನಮ್ಮ ಮಮ್ಮಿನ ನಾವು ಹೋತಿಲ್ಲ. ನಮ್ಮ ಮಮ್ಮಿನ ಹೋಗ್ತಿದ್ದೆ ಅಂದ್ರೆ ನಾವು ಹಿಂಗಿರ್ತಿರ್ಲಿಲ್ಲ ಗೊತ್ತನ?
ನೀ ಎಷ್ಟು ನಾಚ್ಕೊಂತಿಲ್ಲ, ಹಿಂಗೆ ನಾಚ್ಕೊಂಡ್ರೆ ನೀ ನನ್ನ ಮದ್ವೆ ಹೆಂಗೆ ಆಗ್ತಿ? ಹಾಂ, ನನ್ನ ಮದುವೆಗೆ ತಾಯಿ ಹೆಂಗೆ ಆಗ್ತಿ ಹೇಳಿ ನೋಡೋಣ.
ಮತ್ತೆ ನಾಚಿಗೆ ಬರಾಕತ್ ನನಗೆ. ನೀನು ಬರೇ ಹಿಂಗೆ ಮಾತಾಡ್ತೀನಿ ನೋಡ, ನನಗೆ ಭಾಳ ನಾಚಿಗೆ ಬರುತ್ತಾ, ಮಾತಾಡಬೇಡ ಮಂಜು. ಹ್ಞೂ. ಓಹೋ, ಏನಿದು ಇಬ್ರು ಪ್ರೇಮಿಗಳು ಇಲ್ಲಿ ಕುತ್ಕೊಂಡ್ಬಿಟ್ರಿ ಮಾತಾಡ್ಕೊತ? ಏ ಇಲ್ಲಿ ಯಾರು ಬರಂಗಿಲ್ಲ ಅಂತ ಕುತ್ಕೊಂಡಿರೇನ?
ನೀನು ಇಲ್ಲಿ? ಹಾಂ ರಾಧಕ್ಕ, ನೀನಿಲ್ಲಿ?
ಓ, ಏನು ಇಷ್ಟು ಅನ್ಸ್ಕೊಂಡ್ಬಿಟ್ರಿ ಇಬ್ರು? ಹಾ, ನೀವಿಬ್ರು ಪ್ರೀತಿ ಮಾಡೋದು ಯಾರಿಗೂ ಗೊತ್ತೇ ಇಲ್ಲ ಅಂತ ತಿಳ್ಕೊಂಡಿರೇನ ಹೆಂಗ? ಹಾಂ ಹಾಂ, ನೀವಿಬ್ರು ಎಟ್ಟ ಕದ್ದು ಮುಚ್ಚಿ ಮಾತಾಡಿದ್ರು ಈ ರಾಧಾಗ ಮಾತ್ರ ಗೊತ್ತಾಗತ್ತೆ. ಯಾಕೆ ಹೇಳು? ನಾನು ಈಕಿನ ಗೆಳತಿದ್ದೀನಿ ಅದಕ್ಕೆ.
ನಿನಗೆ ಹೆಂಗೆ ಗೊತ್ತಾತು ರಾಧಾ?
<laughs> ಈಕಿ ನನ್ನ ಜೊತೆ ಮಾತಾಡ್ಲಾ ಬಿಟ್ಬಿಟ್ಲು ಸಡನ್ಲಿ. ಫೋನ್ ಮಾಡಿದ್ರು ಯಾವಾಗ ನೋಡಿದ್ರು ವೇಟಿಂಗ್ ವೇಟಿಂಗ್ ವೇಟಿಂಗ್. ಹಾಂ, ಮೆಸೇಜ್ ಮಾಡಿದ್ರು ರಿಪ್ಲೈ ಮಾಡಲಿಲ್ಲ. ಏನೋ ಇರಬೇಕು ಸಮಥಿಂಗ್ ಸಮಥಿಂಗ್ ಅನ್ಕೊಂಡೆ, ಸಮಥಿಂಗ್ ಇಲ್ಲೈತಿ. <laughs> ಇಲ್ಲಿ ತಪ್ಪು ತಿಳ್ಕೊಳಕ್ ಹೋಗ್ಬೇಡ, ಯಾರ ಮುಂದೆ ಹೇಳಕ್ ಹೋಗ್ಬೇಡ. ಹಾಂ, ಏನು ಈಗ ಒಂದು ವಾರ ಆಯ್ತು. ಹ್ಮ್ ಇವತ್ತ ನೋಡು ನಾವು ಫಸ್ಟ್ ಮೀಟ್ ಆದೇವಿ ನೋಡು, ನೀನು ಬಂದೇ ಬಿಟ್ಟಿ ನಡ್ಬರ್ಕ. ಲೇವಿಣಿ, ನನಗೊಂದು ಮಾತು ಹೇಳಿದ್ರೆ ನಾನು ಹೇಳ್ತಿದ್ನಲ್ಲ, ಇಂಥ ಜಾಗದಾಗ ಬಂದು ಮೀಟ್ ಆಗೋದು ಇದು ಜಾಗ ಸರಿ ಇಲ್ಲ, ಕುಡ್ಕ ಅಡ್ಡಾಡ್ತಾರ, ಬಂದು ಇಲ್ಲಿ ಇಸ್ಪೇಟ್ ಆಡೋದು, ಕುಡಿಯೋದು, ತಿನ್ನೋದು ಮಾಡ್ತಾರ. ಏ ನೀನು ನನಗೆ ಹೇಳಿದ್ದೆ ಅಂದ್ರೆ ನಾನು ಹೇಳ್ತಿದ್ನಲ್ಲ ಎಲ್ಲಿ ಭೇಟಿ ಆಗ್ಬೇಕು ಅನ್ನೋದು. ನಡ್ರಿ ಈಗ ಶಾಲೆ ಮನೆಗೆ ಹೋಗೋಣ.
ಹೌದು, ನೀನ್ಯಾಕೆ ಈ ಕಡೆ ಬಂದಿ?
ಇಲ್ಲ ನಾನು ಇವ ಏನು ಹೇಳ್ಬೇಕೆ ಇವ, ಮತ್ತೆ ಚೇತನ್ ಬರ್ತದ ನಾ ಈ ಕಡೆ, ಅದಕ್ಕೆ ಬಂದಿನಿ ಅಂತ ಹೇಳಿದ್ರೆ ನಾನು ಸಿಕ್ಕಾಕೊಂಡ್ಬಿಡ್ತೀನಿ. ನನಗೂ ಅವನ ಮೇಲೆ ಪ್ರೀತಿ ಭಾಳ ಐತಿ ಚೇತನ್ ಮೇಲೆ. ಹೇಳ್ಬೇಕಂದ್ರೆ ಅವರು ಶ್ರೀಮಂತರ ಅದಾರ, ಏನು ಮಾಡೋದು, ಅದಕ್ಕೆ ನಾನು ಏನು ಹೇಳಕತ್ತಿಲ್ಲ. ಏ ಹೆಂಗೆ ಹೇಳ್ಬೇಕು ಏನಂತ ಹೇಳಿ. ಯಾ ಇಲ್ಲ, ಇಲ್ಲಿ ಕೆರೆಯಾಗ ನೀರು ಅದಾವ ಇಲ್ಲ ನೋಡ್ಕೊಂಬ ಅಂತ ಹೇಳಿದ್ಲ ನಮ್ಮಮ್ಮ, ಅದಕ್ಕೆ ಬಂದಿದ್ದೆ. ಯಾಕಂದ್ರೆ ಭಾಳ ಅದಾವ, ಹಾಸಿಗೆ ಪಾಸಿಗೆ ಒಗೆದು ಹಾಕ್ಬೇಕಲ್ಲ ಇನ್ನು ಶ್ರಾವಣ ಬಂತ, ಅದಕ್ಕೆ ಕೆರೆಯಾಗ ನೀರು ಅದಾವ ಇಲ್ಲ ಅಂತ ಹೇಳಿ ನೋಡಕ್ ಬಂದಿದ್ದೆ. ಅದ್ರೊಳಗೆ ನೀವ ಕುಂತು ಬಿಟ್ರಿ. ಹಾಂ <laughs> ಚಲೋ ಆತ್ ನೋಡು, ಸಿಗಿ ಬಿದ್ದೆ ಬಿಟ್ಲು ವೀಣಿ. ಆಯ್ತಾಯ್ತು, ಈಗ ನೀರದ ನೋಡು ಕೆರೆಯಾಗ ನೋಡು, ಬೇಕಂದ್ರೆ ಅದ್ರೊಳಗೆ ಇಳಿದು ನೋಡ್ತೀಯನ ಮತ್ತೆ ಎಷ್ಟದಾವ ನೀರು ಅನ್ನೋದು. ವೀಣಿ ನೀನಂತ್ರು ಏನು ಮಾತಾಡ್ಬೇಕನ್ನೋದು ಗೊತ್ತಾಗಿಲ್ಲ ನೋಡು, ಆದ್ರೆ ಇಳಿದು ನೋಡ್ಬೇಕಾ? ಬಾ ಇಬ್ರು ಕೂಡ ಇಳಿದು ನೋಡೋಣ ಅಂತ. ನೀವು ಇಬ್ರು ಇಳಿದು ಎಷ್ಟದ ನೀರು ಅಂತ ಹೇಳಿ ನನಗೆ ಹೇಳ್ರಿ, ಆಳ್ ಎಷ್ಟೈತಿ ನೀರು ಎಷ್ಟದ ಅನ್ನೋದು. ಅವಾಗ ನಮ್ಮ ಅಮ್ಮನ ಕರ್ಕೊಂಡ್ ಬರ್ತೀನಿ ಅಂತ.
ಅಯ್ಯೋ ರಾಧಕ, ಆಕಿಗೆ ಏನೋ ಮಾತಾಡೋದು ಗೊತ್ತಾಗಿಲ್ಲ, ಯಾಕಂದ್ರೆ ಮುದ್ದು ಮುದ್ದಾಗಿ ಬೆಳೆದ್ಬಿಟ್ಟಾಳಲ್ಲ, ಏನೋ ಗೊತ್ತಾಗಂಗಿಲ್ಲ ಆಕಿಗೆ. ಹಾಂ, ಏನೋ ಸಣ್ಣ ಹುಡುಗಿದ್ದಂಗೆ ಆಕಿ.
ಹೌದು ಹೌದು ಮಂಜು, ಭಾಳ ಸಣ್ಣ ಹುಡುಗಿ, ಸಣ್ಣ ಹುಡುಗಿದ್ದಲ್ಲೇನೆ ನೀನು ಲವ್ ಮಾಡಿದ್ದು ಹೌದಿಲ್ಲ? <laughs> ಸಾಕು ಸಾಕು, ಮಾತಾಡ್ದಂಗೆಲ್ಲ ಹೊತ್ತಾಗುತ್ತಾ, ನಡಿ ಹೋಗೋಣಂತ.
ರಾಧಾ ಹೊಂಟಾಳ, ಕರಿತೀನಿ ಅಂದ್ರ ಕರಿಬೇಡ, ಮೆಲ್ಲಕ್ಕೆ ಹೋಗಿ ಹಿಂಗೆ ಕೈ ಮುಟ್ಟತೀನಿ, ಕಣಕ್ ಕಣಕ್ ಹಾರ್ತಾಳೆ ನೋಡು ನಿಂದ್ರೆ ಎಷ್ಟು ಅನ್ಸ್ತಾಳ ಅನ್ನೋದು. ರಾಧಾ, ಏ ರಾಧಾ.
ಏ ಬಾ, ಏನ್ರಿ ನೀವು ಚೇತನವ್ರಿ? ಯಪ್ಪ ಎಂತ ಪರಿ ಬಿದ್ದೆ ನಿಮ್ಮ ತಂಗಿ ನೋಡಲಿ. ಹಾಂ ಮಂಜುನದನ ನಿಮ್ಮ ತಂಗಿ ನೋದಳ, ಆಕಿಗೆ ಏನಾರು ಗೊತ್ತಾತಂದ್ರೆ ನೀವು ನನ್ನ ಜೊತೆ ಮಾತಾಡೋದು ಸುಮ್ಮನೆ ನಿಮ್ಮ ಅವರ ಮುಂದೆ ಹೋಗಿ ಹೇಳಿ ಏನಾರ ಒಂದು ಗದ್ದಲಾಗುತ್ತೆ. ಬೇಡ ಬೇಡ, ನೀವು ಹೋರಿ, ಏನ ಆಕಿ ಏನೂ ನೋಡಿಲ್ಲ, ಆ ಕಡೆ ನೋಡ್ಕೊತ ನಿಂತಾರ ಅವರು. ಹೋರಿ ಹೋರಿ ನೀವು.
ರಾಧಾ ಅವ್ರಿ, ನಿಮ್ಮ ಜೊತೆ ನಾ ಮಾತಾಡಬೇಕಿತ್ತು. ಸಂಜೆ ಕಟ್ಸಿ ಆ ಕಡೆ ಹೊಲ ಕಡೆ ಬರ್ತೀರಾ? ಇಲ್ಲೇ ನಿಮ್ಮ ಮನೆ ಹಿಂದೆ ಐತಲ್ಲ, ಹಾಂ ಗುಡಿಸ್ಲು ಆ ಕಡೆ ಮಾ ನಾ ಬಂದು ನಿಂತಿರ್ತೀನಿ, ಮರಿಬೇಡ್ರೆ. ಮತ್ತು ಮತ್ತು ನೋಡಿ ನೀವು ಬರ್ಲಿಕ್ಕಂದ್ರೆ ನಾ ಇಡೀ ರಾತ್ರಿ ಅಲ್ಲೇ ನಿಂತ್ಕೋತೀನಿ.
ಅಯ್ಯ ಏನು ಇವ್ರು ಹಿಂಗೆ ಹೇಳೋದ್ರು, ನನಗೇನು ಹೇಳಕ್ಕೆ ಬಿಡ್ಲಿಲ್ಲಲ್ಲ. ಯಪ್ಪ ಯಶ್ ವಿಶ್ವ, ಏನ ಇವ್ರೇನೋ ನೋಡಿಲ್ಲ, ಸುಮ್ಮನೆ ಹಾಕೊಂಡು ನಿಂತಾರ, ನೋಡಿದ್ರೆ ಅಂದ್ರೆ ಏನು ಗತಿ ಇರ್ತಿತ್ತು. ಯಪ್ಪ ದೇವ್ರೇ.
ಹಾಂ ರಾಧಕ, ನಾ ಮನೆಗೆ ಹೋಗ್ತೀನಿ. ಏ ಚಿನ್ಕುರುಳಿ, ಮನೆಗೆ ಹೋಗ್ತೀನಿ. ಹಾಂ, ಮನೆಗೆ ಹೋಗಿಂದ ಫೋನ್ ಮಾಡ್ತೀನಿ. ಹಾಂ, ಫೋನ್ ಮಾಡೋಕ್ಕಿಂತ ನೀನು ಮನೆ ಮುಟ್ಟಿದ ಮೇಲೆ ನನಗೊಂದು ಮೆಸೇಜ್ ಹಾಕು, ಆಮೇಲೆ ನಾನು ಫ್ರೀ ಅಂದೆ ಫೋನ್ ಮಾಡ್ತೀನಿ. ಇಲ್ಲಿಕ ನಮ್ಮ ಅವ್ವ ಒದಾಡ್ಕೊತ ಕುಂದಿರ್ತಾಳೆ. ಹಾಂ.
ಹೋಗ್ತೀಯಾ ಮಂಜು? ನನ್ನ ಬಿಟ್ಟು ನೀನು ಹಿಂಗೆ ಹೋದ್ರೆ ನನಗೆ ಅಳು ಬರಾಕತ್ತೈತಿ. ನಿಮ್ಮ ಮನೆಗೆ ಕರ್ಕೊಂಡು ಹೋಗು ನಾನು. ಹಲೋ ಹಲೋ ಮೇಡಮ್, ಅವ್ರ ಮನೆಗೆ ಕರ್ಕೊಂಡು ಹೋಗೋದು ಇನ್ನೂ ಟೈಮ್ ಐತಿ, ಈಗಲೇ ಹೋಗ್ಬೇಡ ಆಯ್ತಾ? ಮೊದಲೇ ಅವ್ರವ್ವ ಎಷ್ಟು ಬೆರಿಕದ ಅನ್ನೋದು ನಿನಗೆ ಗೊತ್ತಿಲ್ಲ, ನಿಮ್ಮ ಮಮ್ಮಿ ಗೆಳತಿ ಗೊತ್ತೈತಿಲ್ಲ? ಹಾಂ ಸುಮ್ಮನಿರು, ನಡಿ ಹೋಗೋಣ. ಏ ಮಂಜು ನೀವು ಹೋಗಕ್ಕೆ ಹಂಗೆ ಮಾತಾಡ್ತಿರ್ತಾಳ, ನೀ ಹೋಗು. ಏ ಆಶಿ, ಅಲ್ಲಿ ನೋಡಲಿ, ಬಂಗಾರಕ್ಕನ ಮಗಳಲ್ಲ ಆಕಿ? ಹಾಂ ಈಕಿ ರಾಧಮ್ಮ. ಹಾಂ ಹಾಂ ಈಕಿನ ತಿಪ್ಪಮ್ಮನ ಮೊಮ್ಮಗಳು. ಹಾಂ ಎಲ್ಲಿ ಹೊಂಟಾಳ? ಏನೋ ಬ್ಯಾಗ್ ತಗೊಂಡಾಳ? ಏ ರಾಧಾ, ಏ ವೀಣಾ, ನಿಂದ್ರಿ, ಏನ್ ಇಷ್ಟು ಬಡ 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 ಹೊಂಟ್ರಿ, ಏನಾಯ್ತು? ಹ್ಞೂ ಅವ್ರದ್ದು ಇಲ್ಲಿ ನಿಲ್ಲಕತ್ತಿಲ್ಲ, ಅದಕ್ಕೆ ಜಲ್ದಿ ಹೋಗೋಣ ಬಾ ಹೋಗೋಣ ಬಾ ಅನ್ನಕತ್ತೈತೇನ. ಹಾಂ ಅದಕ್ಕೆ ಹೊಂಟೈತೆ ಅದು. ಶಾಂತ ಆಂಟಿ ಏನು ಮಾತಾಡ್ತೀರಿವ ನೀವಂತ್ರು? ಹಾಂ ಸ್ವಲ್ಪ ಚಂದ ಮಾತಾಡ್ರಿ, ಅದಕ್ಕೆ ನಿಮ್ಮ ಜೊತೆ ಮಾತಾಡಕ್ಕೆ ವಲ್ಲೆ ಅನ್ಸ್ತೈತೆ ನೋಡು. ಏನು ವೀಣಾ ಅಂದಕ್ಕೂ ಮಾರಿ ತುಂಬಾ ನಗು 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 ಆಗೈತಿ, ಏನ್ ವಿಷಯ, ಏನಾಯ್ತು? ಹೌದಾ ಆಂಟಿ, ನಾನು ನಗು ನಗು ಆಗಿನೇ? ಅಯ್ಯೋ, ನನಗೆ ಭಾಳ ನಾಚಿಕೆ ಬರಾಕತೈತಿ. ಏಕೋ ಕಾಣೆ ನನಗೆ ನಾಚಿಕೆ ಆಗುತ್ತೆ, ಏಕೋ ಕಾಣೆ ನನಗೆ ನಾಚಿಕೆ ಆಗುತ್ತೆ, ಅಯ್ಯೋ ನಾಚಿಕೆ ಆಗುತ್ತೆ. ಫಾತಿಮಾ ಆಂಟಿ ನನಗೆ ಹಂಗೆ ಹೇಳ್ಬೇಡ, ಭಾಳ ನಾಚಿಕೆ ಬರಾಕತೈತಿ. ಏ ವೀಣಿ, ಏನು ಹುಚ್ಚಿಗೆಂಡಿಗೆ ಥರ ಮಾಡ್ಕತ್ತಿಲ್ಲ? ಅವ್ರು ಏನಂತಾರ, ನೀ ಹಿಂಗ್ಯಾಕೆ ಒಳ್ಳೆ ಎಲ್ಲ ಇದ್ದಿದ್ದೆಲ್ಲ ಹೇಳ್ಬಿಡ್ತೀಯ ನೋಡು, ಮತ್ತೆ ಅವ್ರ ಮುಂದೆ ಹಿಂಗಾಗೈತಿ ಹಿಂಗೆ, ಅದಕ್ಕೆ ನಾನು ಭಾಳ ನಾಚ್ಕೊಳಕತ್ತೀನಿ ಅಂತ. ಹ್ಮ್, ನಿನಗಂತೂ ಬುದ್ಧಿ ಯಾವ ಬರ್ತೈತೇನು? ತಿರಿ ಮದುವೆ ಮಾಡ್ಕೊಳಕ್ಕೆ ರೆಡಿ ಅದಿ, ಇನ್ನ ಬುದ್ಧಿನೇ ಇಲ್ಲ ನಿನಗಂತ್ರ. ಬಿಡು, ಸುಮ್ಮನೆ ಸ್ಟ್ರಿಕ್ಟಾಗಿ ನಿಂದ್ರು. ಅಯ್ಯ, ನಾವ್ ಏನಂದೇವ ಅಂತ ನೀ ಇಟ್ಟು ನಾಚ್ಕೊಳಕತ್ತೀಯ ವೀಣ? ನಾವೇನು ಅಂದೇ ಇಲ್ವಾ? ಯಾಕ ಭಾಳ ನಕ್ಕೊಂತದಳಲ್ಲ ಅಂತ ಅಂದ್ಲಕ್ಕೆ ಅಷ್ಟಕ್ಕ ನೀ ಏನ್ ಹಾಡನ ಹಾಡಕತ್ತಿ ಬಿಟ್ಟಿಲ್ಲ? ಹಾ, ಬಂಗಾರಕ್ಕ ಹೆಂಗದಳ, ನೀ ಹೆಂಗದಿ ಏವ? ಹಾ, ನೀ ನಿಮ್ಮ ಅಪ್ಪನ ಹೋದ್ಬಿಟ್ಟು ಬಿಡು ಪೂರ, ಏನೇನೇನೋ ಗೊತ್ತಾಗಂಗಿಲ್ಲ. ಹಾ ಹ್ಮ್ ಮತ್ತೇನು, ಎಲ್ಲದನ ಮಂಜು? ಹಾ, ನೋಡಿದೇನ? ಅದಕ್ಕೆ ನಾಚ್ಕೊಳಕತ್ತಿರ್ಬೇಕು ಬಿಡು. ಏನಾಶಿ, ಮಂಜುನ? ಮಂಜು ಯಾಕೆ ಈಕಿನ ಜೊತೆ ಮಾತಾಡ್ತಾನೆ? ಈಕೆ ಯಾಕೆ ಅವನ ಜೊತೆ ಮಾತಾಡ್ತಾಳ? ಅವನ ಯಾಕೆ ಈಕೆ ನೋಡ್ಬೇಕು? ಏನ ಆಶಿ, ನನ್ಗೆ ಹೇಳಕತ್ತಿಲ್ಲ? ಇವ ಏನಲ್ಲೇ ಇವ, ಎಲ್ಲ ನಾನೇ ಹೇಳ್ಬಿಟ್ನೇನ? ಹಪ್ಪಿ ತಪ್ಪಿ ಭಯ ಬಂದು ಅಕ್ಕಿ ಕಾಳು ನೆನೆಯಂಗಿಲ್ಲ ನನಗಂತ್ರು. ಏ ಶಾಂತಿ, ಹಂಗಲ್ಲ. ಯಾ ಪರಕ ಮಂಜುನ ಹುಡ್ಕಾಕತ್ತಿದ್ಲು, ಎಲ್ಲಿ ಅದನ ಇವ ನಮ್ಮ ಮಂಜು ನೋಡಿ ಏನ ಆ, ರೇಷನ್ ತರಬೇಕು ಅದಕ್ಕಂತ ಹೇಳಿ. ಅದಕ್ಕೆ ಈಕಿ ಬಾ ನಾಚ್ಕೊಳಕತ್ತಿಲ್ಲಲ್ಲ, ಈಕಿ ಗಂಡ್ಮಕ್ಳು ನೋಡೋಣ ಬಾ ನಾಚ್ಕೊಂತಾಳಂತ. ಹಾ, ನನಗೂ ಬಂಗಾರಕ್ಕೆ ಒಂದ್ಸರಿ ಹೇಳಿದ್ಲ, ಅದಕ್ಕೆ ನೋಡಿ ಏನವ ಅದಕ್ಕೆ ನಾಚ್ಕೊಳಕತ್ತೇನ ಅಂತಂದು ಹಿಂಗೆ ಕೇಳಿದ್ನ್ಯಾ ನೀನ. ನಿನಗಂತ್ರು ಬರೀ ಸಂಶೋಧನ ನೋಡ್ತೀನಿ ನೋಡಿ ನೀನಂತ್ರು. ಯವ ನಡ್ರಿ, ಚೀಲ ಅಲ್ಲೇ ಇಟ್ಟು ಬಂದೇವಿ, ಮತ್ತೆ ಯಾರು ಹೊತ್ಕೊಂಡು ಹೋಗ್ಯಾರ ಅಂತೀನಿ. ರೇಷನ್ ಮುಗಿದ ಮೇಲೆ ಹೋಗಿ ತಗೊಂಡ ನಿಂದ್ರ ನಿಂತೇವೆ ಅಂತೀನಿ, ಎಲ್ಲ ಧೂಳಿದ್ದಿದ್ದು ಹಾಕಿ ಕೊಡ್ತಾನವ. ನಡ್ರಿ ನಡ್ರಿ, ಜಲ್ದಿ ಹೋಗೋಣ. ಹೌದು ಆಶಕ್ಕ, ಆ, ನೋಡು ಎಷ್ಟು ನಾಚ್ಕೊಳಕತ್ತಾಳ ಇನ್ನ. ಹಾ, ಬಾರಿ ನಾಚ್ಕೊಂತಾಳ ಬಿಡು. ಹಿಂಗ ನಾಚ್ಕೊಂಡ್ರ ನಾಳೆ ಆ, ಲಗ್ನ ಆಗಿದ್ಮೇಲೆ ಎಷ್ಟೊಂದು ನಾಚ್ಕೊಂತಾಳಕಿ. ಏ ನಡಿ ಹೋಗು ನಡಿ, ನಿನಗಂತೂ ಏನೇನು ಬುದ್ಧಿನೇ ಇಲ್ಲ ನೋಡು, ನಡಿ ನೀನು. ಆಶಿ, ಪಾತಿ, ಶಾಂತಿ ನಿಂದ್ರಿ, ಎಲ್ಲಿ ಹೊಂಟ್ರಿ? ಅಯ್ಯ ಬಂಗಾರಕ್ಕ, ಗೌಡ ನೋಡಲಿ ಅಳ್ಕೊಂತ ಬರಾಕತ್ತಾರ ನೀನ್ ಹಿಂದೆ ಹೊಡ್ದೇನ? ಯವ್ವ ಯವ್ವ ಯವ್ವ, ನೋಡಲಿ ಅವ್ರದ್ದು ಎಷ್ಟು ಸುರಿಯಾಕತ್ತೈತಿ ತಳಗ. ಯವ್ವ ವಲ್ಯವ ಯವ್ವ, ನನಗಂತೂ ನೋಡೋದಾಕತ್ತಿಲ್ಲ, ಅವ್ರದ್ದು ಎಷ್ಟು ಹರಿಯಾಕತ್ತೈತಿ ಸುರಿಯಾಕತ್ತೈತಿ. ಹಾ, ಬಂಗಾರಕ್ಕ ಹಂಗ ಸುರಿಸ್ಕೊತಾನ ಬಂದ್ಬಿಟ್ಟ ನೋಡು. ನಿನಗೇನ್ ಹೇಳಿದ್ದೆ ನಾನು? ಹಾ, ಮಾರ್ ತಕೊಂಡು ಬಾ ಅಂತ ಹೇಳಿದ್ದೆ, ಹಿಂಗ ಅಳ್ಕೋತ ಸಣ್ಣ ಹುಡುಗತಿ ಹಿಂದಿನ ಬಾ ಅಂತ ಹೇಳಿದ್ದೆ. ಹಾ.
ನಾನು ಅಳ್ಬೇಕಂತ ಅಳಕತ್ತಿಲ್ಲ, ನನಗೆ ದುಃಖ ನಿಂದ್ರಾಕತ್ತಿಲ್ಲ. ಎಷ್ಟು ದಿನ ಅಂತ ಹಿಂಗ ಓಡಿಸ್ಕೊಳ್ಳಿ ಜೀವನದಾಗ ಅಂತೇಳಿ ನೆನ್ಪಿಸ್ಕೊಂಡು ನೆನ್ಪಿಸ್ಕೊಂಡು ಅಳು ಬರಾಕತ್ತೈತಿ. ಊ.